Gudibande ಪಟ್ಟಣದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಇಂದು ನಡೆದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಆಡಿಟ್ ವರದಿ ಮಂಡಿಸಿದ ಸಂಘದ ಕಾರ್ಯದರ್ಶಿ ಅಶ್ವಥಪ್ಪ, ಸಂಘ ಕಳೆದ ಸಾಲಿನಲ್ಲಿ ಒಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಆದಾಯ ಗಳಿಸಿದ್ದು, ರೈತರ ಕೋರಿಕೆಯಂತೆ ಮತ್ತಷ್ಟು ರಸಗೊಬ್ಬರ ದಾಸ್ತಾನು ತರಿಸಿ ನಿಗದಿತ ದರದಲ್ಲಿ ಮಾರಾಟ ಮಾಡಲು ಕ್ರಮ ತೆಗೆದುಕೊಳ್ಳುವುದಾಗಿ ಹೇಳಿದ್ರು. ಇನ್ನು ಅಧ್ಯಕ್ಷ ಎಂವಿ ಶಿವಣ್ಣ ಮಾತನಾಡಿ, ಸುಮಾರು ವರ್ಷಗಳಿಂದ ಸಹಕಾರ ಸಂಘದಿಂದ ರೈತರಿಗೆ ನಿಗದಿತ ದರದಲ್ಲಿ ರಸಗೊಬ್ಬರ ಮಾರಾಟ ಮಾಡುತ್ತಿದ್ದು, ಇನ್ನೂ ಹೆಚ್ಚಿನ ಬೇಡಿಕೆ ರೈತರಿಂದ ಬರುತ್ತಿದೆ. ಸಂಘದಲ್ಲಿ ಇನ್ನೂ ಹೆಚ್ಚಿನ ದಾಸ್ತಾನು ತರಿಸಿ ಮಾರಾಟ ಮಾಡಿ ಎಂದು ಒತ್ತಾಯ ಇರುವುದರಿಂದ ಹೆಚ್ಚಿನ ದಾಸ್ತಾನು ನೀಡಲು ಬೇಡಿಕೆ ನೀಡಿ ರೈತರಿಗೆ ಅನುಕೂಲ ಮಾಡಿಕೊಡಲಿದ್ದೇವೆ ಎಂದರು. ಖಾಸಗಿಯವರ ಬಳಿ ಹೆಚ್ಚಿನ ಮೊತ್ತ ನೀಡಿ ರಸಗೊಬ್ಬರ ಖರೀದಿ ಮಾಡುವ ಬದಲು ಸಂಘದಲ್ಲಿ ಕಡಿಮೆ ಬೆಲೆಗೆ ಖರೀದಿ ಮಾಡಿ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಿ. ಯಾರು ಷೇರು ಮೊತ್ತವನ್ನ ಕಡಿಮೆ ಪಾವತಿ ಮಾಡಿದ್ದಾರೆ ಅಂತಹ ಷೇರುದಾರರು ಈಗಿನ ನಿಯಮದಂತೆ ಉಳಿದ ಮೊತ್ತವನ್ನ ಪಾವತಿ ಮಾಡಿ ಹೊಸದಾಗಿ ಸಂಘದಲ್ಲಿ ಷೇರು ಖಾತೆಗಳನ್ನ ತೆರೆಯುವಂತೆ ಸಹಕರಿಸಿ ಎಂದರು.
ನಿಮಗೂ ಗೊಂದಲ ಬೇಡ, ನಮಗೂ ಗೊಂದಲ ಬೇಡ. ಗುಡಿಬಂಡೆಯಲ್ಲಿ ಎಲ್ಲೆಲ್ಲೋ ರಸಗೊಬ್ಬರವನ್ನು ಖರೀದಿ ಮಾಡೋದರ ಬದಲಾಗಿ ನಮ್ಮ ಸಂಘದಲ್ಲಿ ಬಂದು ತಮ್ಮ ಕೈಲಾದಷ್ಟು ಒಂದು ಮೂಟೆ ಕೊಂಡ್ಕೊಳ್ಳೋರಿದ್ದಾರೆ, ಎರಡು ಮೂಟೆ ಕೊಂಡ್ಕೊಳ್ಳೋರಿದ್ದಾರೆ, ಹತ್ತು ಮೂಟೆ ಕೊಂಡ್ಕೊಳ್ಳೋರಿದ್ದಾರೆ. ಅವರವರ ಬೇಡಿಕೆಗೆ ಅನುಗುಣವಾದ ತಕ್ಕಂತೆ ನಮ್ಮಲ್ಲಿ ಆ ರಸಗೊಬ್ಬರವನ್ನು ಖರೀದಿ ಮಾಡಿ ಇಂಥ ಬೇಕಾಗಿರ್ತಕ್ಕಂತಹ ಇಂತಹ ರಸಗೊಬ್ಬರ ಬೇಕು, ನೀವು ತರಿಸಿ ಕೊಡಿ ಅಂತ ನಮಗೆ ಸಲಹೆ ಕೊಟ್ಟರೆ ನಮ್ಮ ಆಡಳಿತ ಮಂಡಳಿಯವರ ಒಂದು ಇದರಂತೆ ಅದನ್ನು ತರಿಸುವ ರೈತರಿಗೆ ಅನುಕೂಲವಾಗುವಂತಹ ಮಾರಾಟ ರೀತಿಯ ರಸಗೊಬ್ಬರವನ್ನು ಇಡೋದಕ್ಕೆ ತಯಾರಾಗಿದ್ದೀವಿ. ಈ ಮಹಾಸಭೆಗೆ ಎಲ್ಲ ಆಗಮಿಸಿದ್ದೀರಾ. ಆ ವಿಷಯವನ್ನು ಈ ರಸಗೊಬ್ಬರಕ್ಕೆ ಬಂದಾಗ ತಮಗೆ ಈ ಷೇರು ಸಂಖ್ಯೆ ರಸೀಟ್ ಏನಿದೆಯೋ ಆ ಶೇರ್ ನಂಬರ್ ಮತ್ತು ತಮ್ಮ ಆಧಾರ್ ಕಾರ್ಡ್ ನೋಂದಣಿಯನ್ನು ಆ ರಸೀಟಲ್ಲಿ ಇಟ್ಟು ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ನಮಗೆ ಎಲೆಕ್ಷನ್ ಅಲ್ಲಿ ನಮ್ಮ ವೋಟಿಂಗ್ ಪವರ್ ಇಲ್ಲ ಅಂತ ಬಂದಾಗ ತೋರಿಸಿದರೆ ಗೊಂದಲ ಇರಲ್ಲ, ನಿಮ್ಮನ್ನು ಎಂಟ್ರಿ ಮಾಡ್ಕೊತಾರೆ. ನೀವು ಚುನಾವಣೆಗೆ ನಿಲ್ಲೋದಕ್ಕಾಗಲಿ ಮತ ಚಲಾಯಿಸೋದಕ್ಕೆ ಅರ್ಹರಾಗಿದ್ದಾರೆ ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡುತ್ತಾ.
ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ವೆಂಕಟೇಶಪ್ಪ, ನಿರ್ದೇಶಕರಾದ K J Anand Reddy, P N Venugopalaswamy, Gangireddy, H Venkateshappa, M Channakeshavareddy, Venkatalakshmamma ಇನ್ನೂ ಹಲವರು ಹಾಜರಿದ್ದರು. Satish Babu, C T V news, Gudibande.